ಹಾಯ್, ಹಲೋ, ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. ನಾನೇ ನಿಮ್ಮ ಮಮತಾ ಚನ್ನೂರ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಈಕೆ ನನ್ನ ಮಗಳು, ಮುದ್ದಿನ ಮಗಳು. ಹೆಂಗೆ ಕುಂತಾಳ ನೋಡ್ರಿ, ಅಪ್ಪ ಅಂತ ಮುಖ ಮಾಡ್ಕೊಂಡು. ಅಂಗನವಾಡಿಗೆ ಹೋಗಿ ಬಂದಾಳ. ಈಗ ಬಂದು ಎರಡು ಜುಟ್ಟು ಅದಾವ. ಎರಡು ಜುಟ್ಟದಾಗ ಹೆಂಗಾಗ್ಯಾವ ಕೂದಲ ಅಂದ್ರೂ ಅಪ್ಪ ಅಂತ ಮಾಡ್ಕೊಂಡು ಕುಂತಾಳ. ನೋಡು, ಮೂಗು ಹೆಂಗೆ ಮಾಡ್ತಾಗ ಈಟಿ ಅದಾಳ. ಅಲ್ಲಂದ್ರೆ ಇಚ್ಚೆ ಬತ್ತು ಕಡ್ದಂಗೆ ಆಗ್ಯಾವ. ಇಲ್ಲಿ ಕುಂತನ ನಮ್ಮ ಮಹಾರಾಜ. ಮಹಾರಾಜ ಚಿಪ್ಸ್ ತಿನ್ನಕತ್ತಾನ. ಚಿಪ್ಸ್ ತಿನ್ನುವ ಸಮಯ. ಊಟ ಮಾಡಕಂದ್ರೆ ರುಚಿ ಖಾರ ಹೋಗಲ್ಲ. ಚಿಪ್ಸ್ ತಿನ್ನಂದ್ರೆ ಎಷ್ಟು ಖಾರ ಇದ್ರೆ ನಡಿತೈತಿ ನಮ್ಮ ಮಕ್ಕಳಿಗೆ. ಈಗ ನೋಡ್ರಿ, ಇಬ್ಬರು ಅಕ್ಕ ತಮ್ಮನ ಜೋಡಿ ಹೇಗಿದೆ? ಚೆನ್ನಾಗಿದೆಯಾ? ಇಬ್ಬರು ಬಹಳ ಮುದ್ದು ಮುದ್ದಾಗಿದ್ದಾರ. ಇಬ್ಬರು ಕ್ಯೂಟ್ ಇದ್ದಾರ. ಇಬ್ಬರು ಉಮ್ಮ ಅನ್ಬೇಕು, ಇವ್ರಿಗೆ ಪಪ್ಪಿ ಕೊಡಬೇಕು, ಅಷ್ಟು ಕ್ಯೂಟ್ ಅದಾರ. ಒಬ್ರಿಗಿಂತ ಒಬ್ರು ಬೆರಿಕೆ ಅದಾರ. ನೋಡ್ರಿ ಹೆಂಗದಾರ ನನ್ನ ಮಕ್ಕಳು ಇವರು, ನನ್ನ ಇಬ್ಬರು ನನ್ನ ಮುದ್ದಿನ ಮಕ್ಕಳು. ಹಾಯ್, ಹಲೋ, ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. ನಾನು ಎಂತಿ ನಿಮ್ಮೆ. ಈಗ ಆಕಿ ಒಂದು ಸಾಂಗ್ ಪ್ಲೇ ಮಾಡ್ತಾಳ ನೋಡಿ. Johnny, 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 yes papa. Johnny, Johnny. Yes papa. Eating sugar. No papa. Telling lies. No papa. Open your mouth. Ah, ah, ah. ಈಗ ಧ್ವನಿ ಬಂತು ನೋಡ್ರಿ ಆಕಿಗೆ. ಅವಾಗ Johnny, Johnny.
Johnny, Johnny.
Yes papa.
Papa.
Eating sugar. No papa.
No papa.
Telling lies. No papa.
No papa.
Open your mouth.
Open your mouth.
Ah, ah, ah. ಇವ ಮುದ್ದಿನ ಮಗ. ಇವ್ರು ಏನು ಮಾಡಕತ್ತಾರ ಅವ್ನಿಗೆ ಗೊತ್ತಿರಲಿಲ್ಲ. ಜಾನಿ. एक कौवा प्यासा, एक कौवा प्यासा था. बोल, एक कौवा प्यासा था. एक कौवा जंगल जंगल घूमता था. जग में थोड़ा पानी था. जोर बोल, जग में थोड़ा पानी था. कौने डाला कंकर? मैं बोलता हूँ, मुझे सुखा. एक कौवा प्यासा था, एक कौवा प्यासा था. बोल, उनको नहीं सुनाता. जोर बोल, जोर बोल. एक कौवा प्यासा था, जंगल जंगल घूमता था. जोर.
जंगल जंगल घूमता था, जग में थोड़ा पानी था, कौवा झाला कंकर, पानी आया ऊपर, कौने पिया पानी, खत्म हो गई कहानी। अब Johnny Johnny.
Johnny Johnny.
Yes papa.
Yes papa.
Eating sugar.
Eating sugar.
No papa.
No papa.
Telling lies.
Lying lies.
No papa.
No papa.
Open your mouth. <laughs> ನೋಡ್ರಿ, ನನ್ನ ಮುದ್ದಿನ ಮಕ್ಕಳ ಹಾಡ ರೀಮ್ಸ್ ಮಾಡ್ತಾಳ. ಈಗ ಜಸ್ಟ್ 2.5 ವರ್ಷ ಮುಗ್ದ, 3 ವರ್ಷ ಮುಗ್ದಿಲ್ಲ.